ಹಾಯ್, ಹಲೋ, ನಮಸ್ತೆ. ಏನಪ್ಪ ವಿಷಯ ಅಂದರೆ, ನೋಡಿ, ಅಡಿಕೆ ಗಿಡಕ್ಕೆ ಈಗ ಹುಳಗಳು ಬೀಳ್ತಾ ಇದ್ದಾವೆ ಜಾಸ್ತಿ. ಈ ಸ್ಟೇಜಲ್ಲಿ ತುಂಬ ಹುಳಗಳು ಕಾಣಿಸ್ಕೊತಾ ಇದ್ದಾವೆ ಗಿಡಗಳಿಗೆ. ನೋಡಿ ಯಾವ ಥರ ಅಂದರೆ, ನೋಡಿ ಈ ಥರ. ನೋಡಿ ರೈತರೇ, ಈ ಥರ ಆಗುತ್ತೆ. ಈ ಸುಳಿಗೆ ನೀವು ಸ್ಪ್ರೇ ಮಾಡಬೇಕು, ಇಲ್ಲ ಅಂದರೆ ನೋಡಿ ಈ ಥರ ಆಗ್ಬಿಡುತ್ತೆ. ಹುಳಗಳು ತುಂಬ ಇಲ್ಲಿಂದ ಹುಳಗಳು ಇರ್ತವೆ ಒಳಗಡೆ, ಒಳಗಡೆಯಿಂದ ಹುಳಗಳು ಬರ್ತವೆ. ನೀವು ಸ್ಪ್ರೇ ಮಾಡಿದ್ರೆ ಅವು ಹುಳಗಳೆಲ್ಲ ಸತ್ತೋಗ್ಬಿಡ್ತವೆ. ನೋಡಿ ಫ್ರೆಂಡ್ಸ್, ಈ ಥರ ಔಷಧಿ ಹೊಡೀರಿ. ಈ ಔಷಧಿ ಹೊಡೆದ್ರೆ ಹುಳ ಸತ್ತೋಗ್ಬಿಡುತ್ತೆ, ಇರಲ್ಲ. ಇದು ಒಂದೇ ಇಲ್ಲ, 3 ಔಷಧಿ ಕೊಟ್ಟಿದ್ದಾರೆ. ನೋಡಿ, ಬಾಟಲಲ್ಲಿ ಒಂದು ಬರುತ್ತೆ ಔಷಧಿ. ಇದು ಟೋಟಲ್ 3 ಔಷಧಿ ಕೊಡ್ತಾರೆ. ತೊಗೊಂಬಂದು ಹೊಡೀರಿ, ಈ ಹುಳಗಳು ಒಂದು ಇರಲ್ಲ. ಅಡಿಕೆ ಗಿಡದ ಸುಳೀಲಿ ಒಂದು ಹುಳಗಳು ಇರಲ್ಲ, ಸತ್ತೋಗ್ಬಿಡ್ತವೆ ಬೇಗ. ಇನ್ನೊಂದು ತೋರಿಸ್ತೀನಿ ನಿಮಗೆ, ಇದೆ ಅದು ನೋಡಿ. ಇದನ್ನ ಹಾಕೊಂಡು ಹೊಡೆದ್ರೆ ಹುಳಗಳು ಒಂದೂ ಇರಲ್ಲ ಸುಳೀಲಿ. ಮತ್ತು ಹುಳಗಳು ಯಾವ ಥರ ಬರುತ್ತೆ ಅಂತಲೂ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್, ಈ ಥರ ಔಷಧಿ ಹೊಡಿಬೇಕು ನೀವು. ಅದು ಸುಳಿಗೆ ಬೀಳುತ್ತೆ ನೀವು ಹೊಡೆಯೋ ಔಷಧಿ. ಆ ಥರ ಸ್ಪ್ರೇ ಮಾಡಿದ್ರೆ ನೀಟಾಗಿ ಬೀಳುತ್ತೆ. ನೋಡಿ, ಅವರು ನಮ್ಮವರು ಹೊಡಿತಾ ಇದ್ದಾರೆ, ರೈತರು ಒಬ್ಬರು. ನೋಡಿ, ಸುಳಿಗೆ ಹೊಡೆದ್ರೆ ಒಂದು ಹುಳನೂ ಇರಲ್ಲ.